ಏನಿಲ್ಲಪ್ಪ, ಎಲ್ಲಿ ಚಿಕ್ಸು?
ಚಿಕ್ಸು ಫೋನ್ ಮಾಡ್ತಿದ್ದೀನಿ ಸರ್, ರಿಸೀವ್ ಮಾಡ್ತಾ ಇಲ್ಲ. ಅವನು ಕರೆಸ್ಬಿಡ್ತೀನಿ. ಅವನು ಒಂದ್ಸರ್ ನಾವು ಯಾಕೆಂದರೆ ಈ ಫಿಲ್ಮಲ್ಲಿ ಮೂರು ಜನ ಒಂದು ಮೇಯ್ನ್ ರೋಲ್ ನಾವು ಮಾಡ್ತಾ ಇರೋದು. ಮೂರು ಜನನೂ ಏನೋ ಏನೋ ತರಲೆ ಮಾಡ್ತೀವಿ. ಪಿಕ್ಚರ್ ನೋಡಿದ್ರೆ ಗೊತ್ತಾಗುತ್ತೆ ಪ್ರೇಕ್ಷಕರಿಗೆ.
ಹೌದು
ಅಂದರೆ ಚಿಕ್ಕಣ್ಣನ ಒಂದು ಕರ್ಸ್ಕೊಂಡ್ರೆ ಮಜಾ ಇರುತ್ತಲ್ವಾ?
ಹೌದು, ಅವನೇ ಅಟ್ರಾಕ್ಷನ್, ಅವನೇ ಹೀರೋಯಿನ್ನು.
ಅವನೇ ಅಟ್ರಾಕ್ಷನ್ನು, ಚಿಕ್ಕ ಅವನೇ ಹೀರೋಯಿನ್ನು ಒಂಥರ ಸಿಗ್ತಾರೆ.
ಏನೋ ಭಾಳ ಬಹುಶಃ ವರ್ಕೌಟ್ ಮಾಡ್ತಾ ಇರೋ
ಮಲಗ್ಬಿಟ್ಟಿದ್ದಾನಂತ ವರ್ಕೌಟ್ ಮಾಡ್ತಾ ಇರ್ಬೋದು, ಸಂಡೇ ವರ್ಕೌಟ್.
ಸಂಡೇ ಆದ್ದರಿಂದ ವರ್ಕೌಟ್ ಮಾಡ್ತಾ ಇರೋ.
ಸರ್ ನೀವು ವರ್ಕೌಟ್ ಮಾಡ್ತೀರಾ ಸರ್?
ಮಾಡ್ತೀನಲ್ಲ ನಾನು, ಫಿಟ್ನೆಸ್ ನೋಡೋರು ಗೊತ್ತಲ್ಲ.
ಬನ್ನಿ ಸರ್, ನೋಡಿ ನಮ್ಮ ನೋಡಿ ಇದು ಔಟ್ಡೋರ್ದು ಒಂದು ಜಿಮ್ ಮಾಡಿದ್ದಾರೆ. ಹಾಂ ನೋಡಿ ಸರ್, ಫುಲ್
ಅಲ್ಲೇ ಪ್ರಮೋಟ್ ಮಾಡ್ಬಿಟ್ಟೆ.
ಅದು ಅದು ಬನ್ನಿ ನೋಡಿ ಸರ್, ಆ ಕಡೆ ನಿಂತ್ಕೊಳ್ಳಿ ಸರ್. ನೋಡಿ ಇದು ಕ್ರಾಸ್ ಟ್ರೈನರ್ ಅಂತ,
ಮಾಡ್ಬೋದು, ಏನು ಈಸಿ.
ಶೇಖ್ ಶೇಖ್ ಅಬ್ದುಲ್ಲಾ. ಹಾಂ ಹಾಂ ಒನ್ ಟೂ ಅಷ್ಟೇ. Left right left right right left right.
ಈ ಬಾಂಡ್ ಗಿಂಡ್ ಆಗ್ಬೇಕಾದ್ರೆ ಇವೆಲ್ಲ ಮಾಡಲೇಬೇಕಾ?
ಓ ಬಾಂಡ್ಗೆ ಹಿಂಗೆಲ್ಲ ಗಟ್ಟಿ ಮುಟ್ಟಿರ್ಬೇಕು ಸರ್, ಫುಲ್ಲು ಫುಲ್ ಫಿಟ್ಟಾಗಿರ್ಬೇಕು ಬಾಂಡಿಗೆ. ಸರ್ ನೀವು ಫುಲ್ ಫಿಟ್ಟಾಗಿದ್ದೀರಿ ಸರ್, ಖುಷಿಯಾಗುತ್ತೆ.
ಇದೀನಿ ಇದೀನಿ ತಕ್ಕ ಮಟ್ಟ.
ನಾವು ನೀವು ಹಿಂಗೆ ಆವಾಗ ಆ ಫಿಲ್ಮಲ್ಲಿ ಹೆಂಗೆ ಮಾಡೋ ಹಂಗೆ ಅದಕ್ಕಿಂತ ಸ್ಲಿಮ್ ಆಗೇ ಆಗಿದ್ದೀರಿ ಸರ್. ಹಾಂ
ನೆಕ್ಸ್ಟ್ ಏನೋ ಮಾಡೋಣ ಅಂದ್ಯಲ್ಲ, ಅದು ಯಾವ್ದದು?
ಹಾಂ ಅದು ನನ್ನ ಫಿಲ್ಮ್ ಸರ್, ಹೇಳ್ತೀನಿ.
ಇದು ಬಾಂಡ್ ಟೂನಾ?
ಇದು ಬಾಂಡ್ ಬಾಂಡ್ ಟೂ ಒಂದಿದೆ ನಮ್ಮದು. ಅದೇ ಫಸ್ಟ್ ರ್ಯಾಂಕ್ ರಾಜು ಟೀಮು, ಅವ್ರ ಜೊತೆ ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ನೀವು ನೀವೇ ಇರಬೇಕಲ್ಲ ಸರ್, ನೀವೇ ನಮಗೆ ಚೆನ್ನಾಗಿ ಎಕ್ಸಸೈಸ್ ಆಗ್ತುಂಟು ಸರ್.
ಹೌದಾ? ಚೆನ್ನಾಗಿ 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 ಎಲ್ಲ ಕ್ಯಾಲರೀಸು ಇಲ್ಲೇ ಹೋಗ್ಬಿಟ್ರೆ ಮನೆಗೆ ಹೋಗೋದು ಹೆಂಗಪ್ಪ?
ಹಾಂ
ಹಾಂ,
ನೋಡಿ ಸರ್, ಹಾಂ ಇದು ಇದು ನೋಡಿ ಸೈಕ್ಲಿಂಗು, ತಿರುಗ್ಸೋದು ಎಲ್ಲ ಒಳ್ಳೆ ಎಕ್ಸಸೈಸ್ ಆಗುತ್ತೆ ಸರ್. ಸ್ವಲ್ಪ ಹೊತ್ತು ಮಾಡಿ ಸರ್.
ಈ ಥರದ್ದು ಹಾಕ್ಸ್ಕೊಂಬಿಡ್ಬೇಕು ಮನೇಲಲ್ವಾ ಒಂದೊಂದು.
ಹೌದು, ಮನೇಲಿ ಮಾಡ್ಬೋದು ಸರ್. ಇಬ್ಬರು ಇನ್ನೊಬ್ರು ಬೇಕಲ್ಲ ಸರ್.
ಹೆಂಡ್ತಿ ಇರ್ತಾಳಲ್ಲಪ್ಪ. ಹ್ಞೂ, ನಿನಗಂತೂ ಇಲ್ಲ ಕಣೋ, ನಮಗಿದ್ದಾರೆ. ಹ್ಞೂ, ನೀನಾದರೆ ಪಾರ್ಕಿಗೆ ಬಂದು ಹುಡುಕ್ಬೇಕು.
ನೋಡಿ ಸರ್, ಇದು ನಿಂತ್ಕೊಳ್ಳಿ, ಪಾರ್ಕಿಗೆ ಬಂದ್ಬಿಡ್ತಾರೆ sir.
ಹೌದು.
Right left right left right left right. ಹಾಂ ಇಷ್ಟೇ ಇಷ್ಟೇ ಇಷ್ಟೇ. ಸೈಡ್ಸ್ ಚೆನ್ನಾಗಿ ಆಗ್ತುಂಟಲ್ಲ ಸರ್?
ಏನು ಸೊಂಟ ಗಿಂಟ ಏನು ಡಿಸ್ಲೋಕೇಟ್ ಆಗ್ಬಿಡುತ್ತೆ,
ಅಯ್ಯೋ ಏನಾಗಲ್ಲ ಸರ್, ಒಳ್ಳೆ ಸೈಡ್ಸ್ ಎಲ್ಲ ಹೋಗುತ್ತೆ, ನೀಟಾಗತ್ತೆ.
ಇನ್ನೇನು ಹೋಗುತ್ತೆ, ಅಲ್ಲಿದ್ದರೆ ಹೋಗುತ್ತೆ. ಸಾಕ್ಬಿಡಪ್ಪ ಸಾಕ್ಬಿಡಪ್ಪ ಸಾಕ್ಬಿಡಪ್ಪ, ಅಷ್ಟೆಲ್ಲ ಮಾಡಬಾರ್ದು.
ಹಾಂ ಸರ್,
ಹ್ಞೂ, ಹಾಂ, ಇದು
ಚಕ್ರ ತಿರುಗಿಸ ಸರ್.
ಹಾಂ
ಇದು ಹಡಗು ಓಡಿಸ್ತಾರಲ್ಲ ಸರ್, ಹಂಗ್ತಾರೆ ಇಲ್ವಾ?
ಹಂಗೆ ಅಲ್ಲ ಫೀಲಿಂಗು.
ಹಾ, ಶಿಪ್ ಓಡಿಸೋ ಥರ ಇದೆ.
ಹಾ, ಎರಡು ಕೈಯಲ್ಲೂ ಮಾಡ್ಬೇಕೇನೋ ಕಣ, ಇದು ಎರಡು ಇದೆಯಲ್ಲ. ಏಯ್,
ಇಲ್ಲ ಇಲ್ಲ ಸರ್, ಕೈ ಏನೆಲ್ಲ ಆಗಿ ಯಾ ಏ ನೀವು ಜೇಮ್ಸ್ ಬಾಂಡ್ ಹಿಂಗೆ ಮಾಡ್ಬಿಟ್ನಲ್ಲ ಅಂತ ನನಗೆ ಬೈದು.
ಬಾಂಡ್ ಆಗೋದಕ್ಕೆ ಟ್ರೈನಿಂಗ್ ತಗೋತಾ ಇದ್ದಾನೆ. ಓಕೆ, ಇದೇನಂತ ಮಸಲ್ಸ್. ಓ, ಇದೆಲ್ಲ ಇದೇನಿದೆ?
ಇದೇನು ಅಂತ ಗೊತ್ತಿಲ್ಲ, ನಾನು ಟ್ರೈ ಮಾಡಿಲ್ಲ ಸರ್. ಇದೇನು ಹೇಳಿ ಸರ್, ಇದು ಹೆಂಗೆ ಸರ್?
ಹಾಂ, ಗೊತ್ತಾಯ್ತು. ಕೈ ಕಾಲಿಗೆ
ಹಿಂಗೆ?
ಪುಷ್ ಮಾಡು ಅಷ್ಟೇ,
ಓ ಇಷ್ಟೇ.
ಥೈಸ್ಗೆ. ಹಾಂ,
ಇದು ಬೇರೆ ಥರ ಇದೆ ಸರ್. ಶೇಖ್ ಅಬ್ದುಲ್ಲಾ ಬಿಡುತ್ತೆ ಸರ್.
ಸ್ವಲ್ಪ ಹುಡುಗ ಸರಿ ಇಲ್ಲ ಗುರು.
ಇದೇನು ಸರ್? ಇದಿದು ಚೆಸ್ಟ್ ಪ್ರೆಸ್.
ಹಾಂ, ಓ, ನಾವು ನಮ್ಮ ವೇಟ್ ನಾವೇ ಲಿಫ್ಟ್.
ಹಾ ಹೌದು ಹೌದು ಹೌದು, ಚೆನ್ನಾಗಿ ಮಾಡಿ ಸರ್. ಹಾಂ
ಹಾಂ, ಬಾಂಡ್ ಆದ್ವಿ ಹೆಚ್ಚು ಕಮ್ಮಿ.
ಅಲ್ವಾ? ನೆಕ್ಸ್ಟ್ ಇಬ್ಬರು ನೆಕ್ಸ್ಟ್ ಇಬ್ಬರು ಬಾಂಡ್ ಥರನೇ ಮಾಡೋಣ ಸರ್.
ನೆಕ್ಸ್ಟ್ ಗುರು.
ಹಿಂಗೆ ರಾಜು ಜೇಮ್ಸ್ ಬಾಂಡ್.
ಹಾಂ,
ಹಾಂ, ಇವರಂತರ ನಮಗೆ ಬಾಂಡ್ ಇದ್ದಂಗೆ ಯಾವಾಗಲೂ ಬಾಂಡಿಂಗ್ ನಮ್ಮದು, ಬಾಂಡಿಂಗ್ ಬಾಂಡ್.
ಬಾಂಡಿಂಗ್ ಇದೇನೋ ಒಂದು. ಓ, ಓಕೆ ಓಕೆ,
ಇದು ಆ್ಯಪ್ಸು ಸರ್. ಇದು ಲಾಕ್ ಮಾಡ್ಕೊಳ್ಳಿ
ಲಾಕ್ ಮಾಡಿಕೊಂಡು
ನಿಧಾನ.
ಸರಿಯಪ್ಪ. ನಮ್ಮ ಒರಿಜಿನಲ್ ಕನ್ನಡಕ ಹೋಗ್ಬಿಟ್ಟಾತು.
ಜಸ್ಟ್ ಕ್ರಂಚಸ್ ಕ್ರಂಚಸ್
ಆಗತ್ತೆ ಆಗತ್ತೆ.
ಎಲ್ಲ ಆಗುತ್ತಲ್ಲ. ಹಾಂ,
ಇಷ್ಟೇನಾ? ಇದೇನಿದು?
ಸೊ ಇದೇನು ಅಂತ ಗೊತ್ತಾಗ್ತಿಲ್ಲ. ಅದೇ ಇದಿಲ್ಲ ಸರ್, ಸ್ಟ್ರೆಚಿಂಗ್ ಅಷ್ಟೇ ಸರ್. ಸ್ಟ್ರೆಚ್ ಮಾಡಿ.
ಬೇರೆ ಬೇರೆ ಹೈಟ್ ಹೈಟ್ ಅಲ್ಲ.
ಹಾಂ,
ಹಾಂ,
ಸ್ಟ್ರೆಚ್.
ಹಿಂಗ ಹಿಂಗೆಲ್ಲ ಇರೋಕ್ಕೆ ಸಾಧ್ಯ ಇಲ್ವಲ್ಲ, ಇದೇನೋ ಬೇರೆ ಇರ್
ಏನೋ ಇದೆ, ಏನು ಅಂತ ಅರ್ಥ ಆಗ್ತಿಲ್ಲ. ಹತ್ತದ? ಇಲ್ಲ ಇಲ್ಲ ಸರ್, ಸ್ಟ್ರೆಚ್ಚೇ ಸರ್. ಹಿಂಗೆ ನೋಡಿ, ಸ್ಟ್ರೆಚ್ ಸ್ಟ್ರೆಚ್
ಹಾಂ
ಸರ್. ನೆಕ್ಸ್ಟು ಈ ಥರ ಎಲ್ಲ ಫುಲ್ ವರ್ಕೌಟ್ ಮಾಡಿ ನಾನು ಹೇಳಿದ್ನಲ್ಲ, ನೆಕ್ಸ್ಟ್ ಲಂಡನಲ್ಲಿ ನಾವು ಮಾಡೋ ಶೂಟಿಗೆ ನೀವು ಬಾಂಡುನು
ಹಾಂ, ಲಂಡನ್ನಲ್ಲಿ ಯಾರು ವರ್ಕೌಟ್ ಮಾಡ್ತಾರೆ ಗುರು ಆ ಚಳಿಗೆ?
ಚಳಿಲೇ ವರ್ಕೌಟ್ ಚೆಂದ ಸರ್.
ಹಾಂ,
ಚಳಿ ಫುಲ್ಲೇನು ಜಿಮ್ಮೆಲ್ಲ ಸಲ್ಲ ಒಳಗೆಲ್ಲ ಹೀಟ್ರ್ ಇರುತ್ತೆ. ನಾನು ಅಲ್ಲಿ ಶೂಟಿಂಗ್ ಹೋದಾಗ ಫುಲ್ ಡೈಲಿ ವರ್ಕೌಟ್ ಮಾಡ್ತಿದ್ದೆ. ಹೊರಗಡೆ ಏನು ಓಡಾಟಕ್ಕೆಲ್ಲ ಆಗಲ್ಲ, ತುಂಬ ಚಳಿ. ಬಟ್ ನಾನು ಶೂಟಿಂಗ್ ಹೋಟೆಲ್ಸಲ್ಲಿ ಎಲ್ಲ ಜಿಮ್ ಮಾಡ್ತಾಯಿದ್ದೆ.
ಅಲ್ಲೇ ಇರ್ತೀನಿ ನಾನು, ಎಲ್ಲೂ ಹೋಗಲ್ಲ ನಿನ್ನ ಥರ ನನಗೇನು.
ಹ್ಞೂ
ಅದೇನೋ ಹೇಳ್ತಿದ್ದಿಲ್ಲ ನೀನು.
ಆ ವಾ ಹಂಗ.
ಹಾಂ
ಹಾಂ
ಹಾಂ.
ಸೊ ಅದೇ.